ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದ ರೆಸಿಪಿ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ನೀವು ರವೆಯಲ್ಲಿ ಉಪ್ಪಿಟ್ಟು ಮಾಡಿರ್ತೀರಾ, ಬಾನ್ಸಿ ರವೆಯಲ್ಲಿ ಮಾಡಿರ್ತೀರಾ, ಗೋಧಿ ನುಚ್ಚಲ್ಲಿ ಮಾಡಿರ್ತೀರಾ, ಹಾಗೆ ಇದು ಅಕ್ಕಿ ನುಚ್ಚು ಉಪ್ಪಿಟ್ಟು ಕಣ್ರಿ. ತುಂಬ ತುಂಬ ಸಖತ್ತಾಗಿರುತ್ತೆ. ಪಲಾವ್ ಕೂಡ ಏನೂ ಆಗಲ್ಲ ಇದ್ರ ಮುಂದೆ ಅಂತೂ. ಖಂಡಿತ ಒಂದ್ಸರಿ ನೀವಂತೂ ಟ್ರೈ ಮಾಡಲೇಬೇಕು, ಅಷ್ಟೊಂದು ಸೂಪರಾಗಿರುತ್ತೆ ಈ ಅಕ್ಕಿ ನುಚ್ಚು ಉಪ್ಪಿಟ್ಟು. ಮಾಡೋದು ಕೂಡ ತುಂಬ ಸುಲಭ ಕಣ್ರಿ, ರುಚಿಗಂತೂ ಅದ್ಭುತನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿ ಹಾಕಿ ಮಾಡೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ನೋಡಿ ಒಂದು ಗ್ಲಾಸಷ್ಟು ಅಕ್ಕಿ ನುಚ್ಚು ರವೆ ತಗೊಂಡಿದ್ದೀನಿ. ಅಂದರೆ ಅಕ್ಕಿನ ತೊಳೆದು ಆರಾಕಿ ಅದನ್ನು ಮಿಲ್ಲಲ್ಲಿ ಕೊಟ್ಟರೆ ಈ ರೀತಿ ರವೆ ಹಾಕ್ಕೊಡಿ ಅಂದರೆ ಹಾಕ್ಕೊಡ್ತಾರೆ. ನಾನಿಲ್ಲಿ ರೇಷನ್ ಅಕ್ಕಿಯಿಂದ ಮಾಡ್ತಾ ಇರೋದು ಕಣ್ರಿ. ತೊಳೆದು ಆರಾಕಿ ಅಂದರೆ ಒಣಗಿದ ಮೇಲೆ ಅದು ಮಿಲ್ಗೋದ್ರೆ ಈ ರೀತಿ ರವೆ ಹಾಕ್ಕೊಡಿ ಅಂದರೆ ಹಾಕ್ಕೊಡ್ತಾರೆ. ಮತ್ತು ಅದು ಜರಡಿ ಇಟ್ಕೊಂಡು ಈ ರೀತಿ ಒಂದು ಗ್ಲಾಸ್ ತೊಗೊಂಡು ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊತಾ ಇದ್ದೀನಿ. ಹದವಾಗಿ ಹುರ್ಕೊಬೇಕು. ರವೆನಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಕಣ್ರಿ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ ಖಂಡಿತ. ನೋಡಿ, ಈ ರೀತಿಯಾಗಿ ಹದವಾಗಿ ಹುರ್ಕೋಬೇಕಾಗುತ್ತೆ ರವೆನಂತೂ. ಮಾಮೂಲಿ ನೀವು ರವೆ ಉಪ್ಪಿಟ್ಟಿಗೆ ಹುರ್ಕೊತೀರಲ್ವ, ಈ ರೀತಿ ಹುರ್ಕೊಬೇಕಾಗುತ್ತೆ. ಅಕ್ಕಿ ನುಚ್ಚು ಅಂದರೆ ಅಕ್ಕಿ ರವೆನ. ನೋಡಿ, ನಾನೊಂದು ಬಾಣಲೆ ಇಟ್ಕೊಂಡು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಎಲ್ಲ ಸಿಡಿದ ನಂತರ 3ರಿಂದ 4 ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಹಾಕಿಲ್ಲ, ನೀವು ಬೇಕಾದರೆ ಸೇರಿಸ್ಕೊಳ್ಳಿ, ಅಥವಾ ಹಸಿ ಬಟಾಣಿ ಇದ್ದರೂ ಸೇರಿಸ್ಕೊಳ್ಳಿ, ಇನ್ನೂ ಸೂಪರಾಗಿರುತ್ತೆ. 2 ಈರುಳ್ಳಿನ ದೊಡ್ಡ ಗಾತ್ರದ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡಿದ್ದೀನಿ. 2 ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಿಜಕ್ಕೂ ಕಣ್ರಿ, ಪಲಾವ್ಗಿಂತ ಏನು ಕಡಿಮೆ ಇಲ್ಲ ಈ ಉಪ್ಪಿಟ್ಟಂತೂ ಸೂಪರಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿರಿ. ಹಾಗೆ ನೋಡಿ, 1 ಕಪ್ಪಿನಷ್ಟು ಬೀನ್ಸ್ ಹಾಕ್ತಾಯಿದ್ದೀನಿ, ಸಣ್ಣಗೆ ಹೆಚ್ಚಿರೋ ಬೀನ್ಸು. ಹಾಗೆ ಅರ್ಧ ಕಪ್ಪಿನಷ್ಟು ಸಣ್ಣಗೆ ಹೆಚ್ಚಿರೋ ಕ್ಯಾರೆಟ್ ಸೇರಿಸ್ತಾ ಇದ್ದೀನಿ. ಹಾಗೆ 2 ಆಲೂಗಡ್ಡೆನ ಸಣ್ಣಗೆ ಹೆಚ್ಚಿ ತೊಳೆದು ಸೇರಿಸ್ಕೊತಾ ಇದ್ದೀನಿ ಒಗ್ಗರಣೆಗೆ. ನಿಮಗೆ ಬೇಕಾದರೆ ಇಷ್ಟವಾಗಿರೋ ತರಕಾರಿನ ಸೇರಿಸ್ಕೊಬೋದು ಕಣ್ರಿ. ಕ್ಯಾಪ್ಸಿಕಮ್ ಸೇರಿಸ್ಬೋದು, ಹಸಿ ಬಟಾಣಿ ಸೇರಿಸ್ಬೋದು, ಎಲ್ಲ ಸೇರಿಸ್ಬೋದು, ತೊಂದರೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಈ ಉಪ್ಪಿಟ್ಟಂತೂ, ಅಂದರೆ ಅಕ್ಕಿ ನುಚ್ಚು ಉಪ್ಪಿಟ್ಟಂತೂ. ಹಾಗೆ ತರಕಾರಿ ಬೇಕು ಈಸಿ ಆಗಲಿ ಅಂತ ಸ್ವಲ್ಪ ಉಪ್ಪು ಸೇರಿಸಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ತುಂಬ ಚೆನ್ನಾಗಿರುತ್ತೆ, ಬೇಗನೆ ಸಹ ಆಗುತ್ತೆ. ಹಾಗೆ ನಮ್ಮ ಚಾನಲಲ್ಲಿ ಬೇರೆ ಬೇರೆ ಥರ ಉಪ್ಪಿಟ್ಟು ರೆಸಿಪಿ ಇದ್ದಾವೆ, ನೋಡಿಲ್ಲ ಅಂದರೆ ನೋಡಿ. ರೈಸ್ ಬಾತ್ ರೆಸಿಪಿ ಇದೆ, ಸಾಂಬಾರುಗಳ ರೆಸಿಪಿ ಇದೆ, ಎಲ್ಲ ಥರ ಇದೆ. ನೋಡಿಲ್ಲ ಅಂದರೆ ಒಂದ್ಸರಿ ನೋಡಿ, ಟ್ರೈ ಮಾಡಿ ನೋಡಿ, ಹೆಂಗನ್ಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ.
1 ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಕಣ್ರಿ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಾಗೆ ಅಕ್ಕಿಯಿಂದ ಮಾಡಿರ್ತೀವಲ್ಲ ಹಾಗಾಗಿ ತುಂಬ ಒಳ್ಳೆಯದು. ಮಕ್ಕಳಿಗೆ ಬೇಗ ಜೀರ್ಣ ಸಹ ಆಗುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಹಾಗೆ ನೋಡಿ, ಇಷ್ಟೆಲ್ಲ ತರಕಾರಿ ಬೆಂದ ನಂತರ 1 ಗ್ಲಾಸು ಅಕ್ಕಿ ನುಚ್ಚು ಅಂದರೆ ಅಕ್ಕಿ ರವೆಗೆ 2¼ ಗ್ಲಾಸ್ ಅಷ್ಟು ನೀರು ಸೇರಿಸ್ಕೊಂಡು, ಹಾಗೆ ಮೊದಲೇ ಒಗ್ಗರಣೆಗೆ ಉಪ್ಪು ಸೇರಿಸಿರ್ತೀರಿ, ಮತ್ತು ಸ್ವಲ್ಪ ಕಡಿಮೆ ಅನಿಸ್ತು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕುದಿಯೋ ಸಮಯದಲ್ಲಿ ನಾನು ಹುರಿದಿಟ್ಕೊಂಡಿರ್ತೀವಲ್ಲ ರವೆನ, ಅದು ಸೇರಿಸ್ಬೇಕಾಗುತ್ತೆ ಕಣ್ರಿ. ನೋಡಿ, ಇದು ಸ್ವಲ್ಪ ಬೇಯೋದು ನಿಧಾನ ಆಗುತ್ತೆ, ಹಾಗಾಗಿ ಸಿಮ್ಮಲ್ಲಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದ್ಸರಿ ನೀವೆಲ್ಲರೂ ಟ್ರೈ ಮಾಡಲೇಬೇಕು. 2ರಿಂದ 3 kg ಅಕ್ಕಿ ತೊಳೆದು ಆರಾಕಿ ಒಣಗಿಸಿ ಮಿಲ್ಲಿಗೆ ಕೊಟ್ಟರೆ ಈ ರೀತಿ ರವೆ ಹಾಕ್ಕೊಡ್ತಾರೆ. ಹಾಗೆ ರವೆ ಉಪ್ಪಿಟ್ಟಿಗಾಗುತ್ತೆ, ಅದರಿಂದ ಜಳ್ಳಿ ಮಾಡ್ಕೊಂಡಿರೋ ಹಿಟ್ಟು ರೊಟ್ಟಿಗಾಗುತ್ತೆ. ಒಂದು ದಿವಸ ಉಪ್ಪಿಟ್ಟಿಗೆ ಆಗುತ್ತೆ, ಒಂದು ದಿವಸ ರೊಟ್ಟಿಗಾಗುತ್ತೆ, ವೆರೈಟಿ ವೆರೈಟಿ ಆಗುತ್ತಲ್ವ, ಟ್ರೈ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಒಂದು 10 ನಿಮಿಷ ಆದರೂ ಆಗುತ್ತೆ ಬೇಯೋಕ್ಕೆ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರೋಂಥ ಅಕ್ಕಿ ನುಚ್ಚು ಉಪ್ಪಿಟ್ಟು ಸಿದ್ಧವಾಗುತ್ತೆ. ತುಂಬ ರುಚಿಯಾಗಿರುತ್ತೆ. ಇದ್ರಿಗೆ ಚಟ್ನಿ ಬೇಕಪ್ಪ ಏನೂ ಬೇಡ, ಹಾಗೆ ತಿನ್ಬೋದು. ತರಕಾರಿ ಎಲ್ಲ ಹಾಕಿರೋದ್ರಿಂದ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಪಲಾವು ರೈಸ್ ಬಾತ್ಗಿಂತ ಸೂಪರಾಗಿರುತ್ತೆ ಕಣ್ರಿ. ಎಲ್ಲರೂ ಇವತ್ತೇ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲಲ್ಲಿ ತುಂಬ ರೆಸಿಪಿ ಇದ್ದಾವೆ, ನೋಡಿಲ್ಲ ಅಂದರೆ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದಿರೋದೇ ಅಲ್ಲ, ತಿನ್ನೋಕ್ಕೂ ಸಹ ಸೂಪರಾಗಿರುತ್ತೆ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.